ಅವರು ಅವರ ಮಕ್ಕಳನ್ನು ಅಥವಾ ಅವರ ಒಂದು ಕುಟುಂಬವನ್ನೇ ಈ ದೇಶಕ್ಕೋಸ್ಕರ ಅವರು ಅಡ ಅಡ ಇಟ್ಟು ದೇಶಕ್ಕಾಗಿ, ಈ ದೇಶದ ಒತ್ತೆ ಇಟ್ಟು ದೇಶಕ್ಕಾಗಿ ಅವರು ಪರಿಶ್ರಮಿಸಿ ಈ ದೇಶಕ್ಕೆ ಬೇಕಾದಂತಹ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಬ್ರಿಟಿಷರ ಕಪ್ಪಿ ಮುಷ್ಟಿಯಲ್ಲಿದ್ದಂತಹ ಈ ಭಾರತ ದೇಶವನ್ನ ಒಂದು ವಿಮೋಚನೆ ಮಾಡಿ ಸ್ವತಂತ್ರವಾಗಿ ಮಾಡಿಕೊಟ್ಟಂತಹ ಒಂದು ಚರಿತ್ರೆಯ ದಿವಸವಾಗಿದೆ ಇವತ್ತಿನ ದಿವಸ ದಿವಸ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸಿಕ್ಕಿದಂತಹ ಸ್ವಾತಂತ್ರ್ಯದ ಸಂಭ್ರಮದ ಆಚರಣೆಯನ್ನಾಗಿದೆ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇರೋದು. ಆದ್ರಿಂದ ಇನ್ನೂ ಕೂಡ ನಮ್ಮ ಶಾಲೆ, ನಮ್ಮ ಊರು, ನಮ್ಮ ಗ್ರಾಮ ಇದೆಲ್ಲವನ್ನ ಅಭಿವೃದ್ಧಿ ಮಾಡುವಂತಹ ನಮ್ಮ ನಮ್ಮ ಮನಸ್ಸಿನಲ್ಲಿರುವಂತಹ ಒಂದು ಅಭಿಲಾಷೆ. ಅದರಲ್ಲಿ ಪ್ರಥಮವಾಗಿ ನಮ್ಮ ಆಯ್ಕೆಯಾಗಿದೆ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸರ್ವೋದಯ ನಗರ. ಯಾಕಂದ್ರೆ ನಾವು ಕಲಿತಂತಹ ಶಾಲೆ ನಮ್ಮ ಮೊದಲನೆಯ ವೇದಿಕೆ, ಮೊದಲನೆಯ ಒಂದು ಮನೆ ಕಟ್ಟುವಾಗ, ಈಗ ಒಂದು ಮನೆ ಕಟ್ಟುವಾಗ ಬೇಗ ಅದಕ್ಕೆ ಫೌಂಡೇಶನ್ ಹಾಕ್ತಾರೆ, ಆ ರೀತಿಯಾಗಿದೆ ನಮ್ಮ ಶಾಲೆ. ಆ ಶಾಲೆಗೆ ಬೇಕಾಗಿ ಹಳೆ ವಿದ್ಯಾರ್ಥಿಗಳು ನಾವು ಆದಷ್ಟು ಪ್ರಯತ್ನ ಪಡ್ತಿದ್ದೀವಿ. ಹಳೆ ವಿದ್ಯಾರ್ಥಿಗಳು ಎಲ್ಲೆಲ್ಲ ಇದ್ದಾರೆ, ಅವ್ರನ್ನ ಯಾವ್ದ ಯಾವ್ದಾದ್ರೂ ಒಂದು ರೀತಿಯಲ್ಲಿ ನಮ್ಮ ಕೈಯಲ್ಲಿ ಇಟ್ಕೊಳ್ಬೇಕಂತ ಹೇಳಿ ಆ ಆಗ ನಾವು ಈ ಜನ ಸಹಾಯ ಸೌಹಾರ್ದ ವೇದಿಕೆ ಅಂತ ಇದು ನಾವು ಮೊದಲಿಂದಾನೇ ಪ್ರಾರಂಭ ಮಾಡಿದ್ದೇವೆ. ಒಂದು ಐದು ಆರು ವರ್ಷದ ಮುಂಚೆನೆ ಪ್ರಾರಂಭ ಮಾಡಿ ಹಲವಾರು ಕಡೆಯಲ್ಲಿ ಜನಸಹಾಯ ಸೌಹಾರ್ದ ವೇದಿಕೆ ಅಂತ ನಾವು ಮಾಡ್ತಾ ಇದ್ವಿ. ಹಲವು ಸಲ ಇದೇ ಶಾಲೆಗೆ ನಾವು ನಮ್ಮ ಮಕ್ಕಳಿಗೆ ಬೇಕಾದಂತಹ ಲೇಖನಿ ಸಾಮಗ್ರಿಗಳನ್ನು ಕೂಡ ನಾವು ವಿತರಣೆ ಮಾಡಿದ್ವಿ. ಅದೇ ರೀತಿಯಾಗಿ ನಮಗೆ ಹಳೆ ವಿದ್ಯಾರ್ಥಿಗಳನ್ನ ಒಗ್ಗೂಡಿಸಿ ನಮ್ಮ ಶಾಲೆಯಲ್ಲೇ ನಾವೇನಾದ್ರೂ ಮಾಡ್ಬೇಕು. ಹೊರಗೆ ಹೋಗಿ ನಾವು ಮಾಡಿ ಯಾವ ಪ್ರಯೋಜನವಿಲ್ಲ. ಮೊದಲು ನಮ್ಮ ಮನೆ ಸರಿ ಇರಬೇಕು, ತದನಂತರ ಊರನ್ನ ನಾವು ಸರಿ ಮಾಡಿದ್ರೆ ಸಾಕು ಅಂತ ಹೇಳಿ ನಾವು ಎಸ್ ನಗರದಲ್ಲಿ ಇರುವಂತಹ ನಮ್ಮ ಎಷ್ಟು ಮಕ್ಕಳಿದ್ದೀವಿ ಅಷ್ಟು ಮಕ್ಕಳನ್ನ ಸೇರಿಸಿ ಜನ ಸಹಾಯ ಸೌಹಾರ್ದ ವೇದಿಕೆ ಅಂತ ಎಲ್ಲ ನಮ್ಮ ಕೈಯಲ್ಲಿ ಇರುವವರು ಯಾರು ಇಲ್ಲ. ನಾವು ಹತ್ತು ಇಪ್ಪತ್ತು ಯಾರ ಹತ್ರ ತಗೊಂಡು ನಮ್ಮ ಮಕ್ಕಳಿಗೆ ಬೇಕಾದಂತಹ ಸಹಾಯ ಸಹಕಾರವನ್ನು ಮಾಡ್ತಿದ್ದೀವಿ. ನಾವು ಕಲಿಯುವ ಟೈಮಲ್ಲೂ ನಮಗೆ ಎಷ್ಟೋ ಜನ ಸಹಾಯ ಮಾಡಿದ್ದಾರೆ. ನಮಗೆ ಬೇಕಾದಂತಹ ಲೇಖನಿ ಸಾಮಗ್ರಿಗಳು, ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನ ತುಂಬಾ ಜನ ಮಾಡಿದ್ದಾರೆ. ನಿನ್ನೆ ನಾನು ಜಯಂತಿ ಮೇಡಮ್ ಅವರಿಗೆ ಫೋನ್ ಮಾಡಿದಾಗ ಅವರು ಹೇಳಿದ್ರು, ನಿಮ್ಮ ತಂದೆಯವರು ಬೇಕಾದಷ್ಟು ಈ ಶಾಲೆಗೆ ಮಾಡಿದ್ದಾರೆ, ಈಗ ಮಕ್ಕಳು ಮಾಡ್ತಿದ್ದಾರಂತ. ನಾವು ನಿಜವಾಗ್ಲೂ ನಮ್ಮ ಸ್ವಂತ ಕೈಯಿಂದ ನಾವು ಮಾಡ್ತಿಲ್ಲ. ನಮಗೆ ಈಗ ನಮ್ಮೊಂದಿಗೆ ಇರುವಂತಹ ನಮ್ಮ ಗೆಳೆಯರು ಏನಾದ್ರೂ ಕೊಟ್ಟು ನಾವು ಅದನ್ನ ನಮ್ಮ ಮಕ್ಕಳಿಗೆ, ಈಗ ಒಬ್ರು ಕೊಟ್ಟು ಎಲ್ಲರನ್ನ ಸುಧಾರಿಸ್ಲಿಕ್ಕೆ ಆಗಲ್ಲ. ಹಾಗಾಗಿ ಎಲ್ಲ ಕೈಗಳು ಸೇರಿದ್ರೆ ಒಗ್ಗಟ್ಟಾಗಿರ್ಬೇಕು ಅಂತ ಹೇಳಿ ಎಲ್ಲರೂ ಸೇರಿ ನಾವು ಮಾಡ್ತಾ ಇದೀವಿ. ಇನ್ನೂ ಕೂಡ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ಲಿಕ್ಕೆ ಆ ಸೃಷ್ಟಿಕರ್ತನು ನಮಗೆಲ್ಲರಿಗೂ ಕೂಡ ಆಶೀರ್ವದಿಸಲಿ. ನಿಮ್ಮ ಸಹಾಯ ಸಹಕಾರ ಯಾವತ್ತೂ ಇದ್ದು ಇದ್ರೂನು ನಮ್ಮ ಮಕ್ಕಳಿಗೋಸ್ಕರ, ನಮ್ಮ ನಾಡಿಗೋಸ್ಕರ ನಾವು ಏನಾದ್ರೂ ಒಂದು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಈ ಮಾತಿಗೆ ವಿರಾಮ. ನನಗೆ ಮಾತನಾಡಲಿಕ್ಕೆ ಧನ್ಯ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ವಂದಿಸುತ್ತಾ ಜೈ ಹಿಂದ್, ಜೈ ಭಾರತ, ಜೈ ಭೀಮ್.